ಇಲ್ಲಮ್ಮ. ಏಟ್ ಬಿದ್ದಿಲ್ಲ ನಿಮ್ಗೆ ಗೊತ್ತಾಯ್ತಾ? ಶುಗರ್ BP ಇದೆಯಾ?
ಆರ್ ಉಗ್ರೇಶ್ ಅಭಿಮಾನಿ ಬಳಗ, ಲಯನ್ಸ್ ಕ್ಲಬ್ ಹಾಗೂ ಎಲ್ಲರಿಗೂ ಸಹ ತುಂಬ ಹೃದಯದ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಂಗಂದ್ರೆ ನಾವು ಬಂದಿದ್ವಿ ಹಿಂದೆ, ನಾವು ಮೂರ್
ನೀವು ಆ ಕಡೆಗೆ ಯಾಕೆ ಬಂದು ನಮ್ಗೆ ಹೆಂಗ್ ಗೊತ್ತು? ನಾವು ಕಾರಣ.
ಇಲ್ಲಮ್ಮ.
ಟೋಟಲಿ ಎಲ್ಲಾ ಮಕ್ಕಳು ಸೇರಷ್ಟು ವ್ಯವಸ್ಥೆ ಆಗ್ತಾ ಇದೆ. 2 ತಿಂಗಳು ಸತತವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ದೆಸೆಯಿಂದ ನಿಮ್ಗೂ ಸಹ ಒಳ್ಳೇದಾಗ್ಲಿ. ನಮ್ಮ ತಂದೆ ತಾಯಂದ್ರೆ ಇವತ್ತು, ಯಾಕೆಂದ್ರೆ ಇವತ್ತು ನಮ್ಮ ಮಕ್ಕಳುಗಳು ನಾಳೆಗ್ ಮಾಡ್ಸನೆ, ನಾಳೆ ಮಾಡ್ಸನೆ, ಎಲ್ಲೋ ಇರ್ತಾರೆ, ಬೆಂಗಳೂರಿನಾಗ ಇರ್ತಾರೆ. ಇವತ್ತು ನಮ್ಮ ತಂದೆ ತಾಯಂದಿರು ಊರಲ್ಲಿ ಕಾಲ ಕಳೀತಾ ಇದ್ದಾರೆ. ಇವತ್ತು ಅಂತ ಪರಿಸ್ಥಿತಿ ಇವತ್ತು ನಮ್ ನಿರ್ಮಾಣ ಆಗಿದೆ. ಆ ದೆಸೆಯಿಂದ ಏನ್ ಇವತ್ತು ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ಮುಖಂಡರುಗಳನ್ನ ತಂದೆ ತಾಯಂದಿರಿಗೂ ಮತ್ತೆ ಇದೊಂದು ಅವಕಾಶ ಮಾಡಿಕೊಟ್ಟಂತ ನಮ್ಮ ಲಯನ್ಸ್ ಬಗ್ಗೆ ಮತ್ತೊಮ್ಮೆ ಅವ್ರಿಗೆ ಹೇಳ್ಬೇಕು ನಾನು. ಯಾಕೆಂದ್ರೆ ಇಷ್ಟೊಂದು ಶಕ್ತಿ ತುಂಬಿ ಒಂದು ಪ್ರಚಾರ ಕೊಟ್ಟು ಒಂದು ಹಳ್ಳಿ ಹಳ್ಳಿಗಳಿಗೆ ಎರಡು ಎರಡು ಪಂಚಾಯತಿ ಒಂದೊಂದು ವ್ಯವಸ್ಥೆ ಮಾಡಿಕೊಂಡು ಇವತ್ತು 35 ಗ್ರಾಮ ಪಂಚಾಯತಿ ಶಿರಾ ತಾಲೂಕಲ್ಲಿ ಬರ್ತವೆ. ಈಗಾಗಲೇ 15ರಿಂದ 14, 14ರಿಂದ 15 ಗ್ರಾಮ ಪಂಚಾಯತಿ ಈಗ ನಾವು ಆಲೆ ಮಾಡಿದೀವಿ. ನೆಕ್ಸ್ಟ್ ಹೊನಗಾನಹಳ್ಳಿ, ರತ್ನಸಂದ್ರ, ಮಾಗೋಡು ಈ 3 ಪಂಚಾಯತಿನಲ್ಲಿ ಯರಗುಂಟೆ ಗೇಟ್ ಅಲ್ಲಿ ಒಂದು ಮಾಡ ಮುಂದಿನ ತಿಂಗಳು ಒಂದು ಮಾಡೋ ಅಂತ ವ್ಯವಸ್ಥೆ ನಾವು ಮಾಡ್ತಾ ಇದೀವಿ. ಆ ದೇಶದಿಂದ ಅಲ್ಲೂ ಸಹ ನೀವು ಬಂದಿದ್ದಂತವ್ರು, ಕೆಲಸದ ಒತ್ತಡ ಇದ್ದಂತವ್ರು, ನೀವು ಅಲ್ಲೂ ವ್ಯವಸ್ಥೆ ಮಾಡ್ಕೊಳ್ಳಿ. ಮತ್ತೆ ಈಗ ಎಲ್ಲ ನಿಮ್ಮ ಕಣ್ಣಿನ ಬಗ್ಗೆ ವ್ಯವಸ್ಥಿತವಾಗಿ ನಮ್ಮ ಡಾಕ್ಟರ್ ಮಂಜುನಾಥ್ ಗೌಡ್ರು ಹೇಳ್ತಾರೆ, ನಾವ್ ಯಾವ ತರ ಇರ್ಬೇಕು, ಸ್ವಚ್ಛತೆ ಹೆಂಗಿರ್ಬೇಕು, ಕಣ್ಣು ಆಪರೇಷನ್ ಆದ್ಮೇಲೆ ಯಾವ ತರ ಇರ್ಬೇಕು, ಪ್ರತಿಯೊಂದನ್ನು ಸಹ ಅವರು ತಿಳುವಳಿಕೆವಾಗಿ ಹೇಳ್ತಾರೆ. ಅದನ್ನ ನೀವು ತಿಳ್ಕೊಂಡು ನೀವು ಕಣ್ಣನ್ನು ಆಪರೇಷನ್ ಮಾಡಿಸ್ಕೊಂಡು ಎಲ್ಲಿಂದ ಕರ್ಕೊಂಡು ಹೋಗಿರ್ತಾರೆ ಆ ಜಾಗಕ್ಕೆ ನಿಮ್ಗೆ ಕರ್ಕೊಂಡು ಇದೇ ಜಾಗಕ್ಕೆ ಬಿಡ್ತಾರೆ. ನಿಮ್ದೇನ್ ಒಂದು ಮೊಬೈಲ್ ನಂಬರು, ಒಂದು ಆಧಾರ್ ಕಾರ್ಡ್ ಅಷ್ಟೇ ಬಿಟ್ರೆ ಇನ್ನೇನು ನಿಮ್ದು 10 ರೂಪಾಯಿ ಏನು ಖರ್ಚಾಗಲ್ಲ. ಅದನ್ನ ವ್ಯವಸ್ಥೆ ಜವಾಬ್ದಾರಿ ನಮ್ಮೇನು ಉಗ್ರೇಶನ ಅಭಿಮಾನಿ ಬಳಗದಾರೆ ಏನಿದ್ದಾರೆ ಅವರು ಸಹ ನಮ್ಮ ಲಯನ್ಸ್ ಕ್ಲಬ್ ಏನ್ ಡೈರೆಕ್ಟರ್ಗಳಿದ್ದಾರೆ ಅವರು ನಮ್ಮ ಅಧ್ಯಕ್ಷರು ಎಲ್ಲಾ ಜವಾಬ್ದಾರಿ ತಗೊಂಡು ನಿಮ್ ಅನುಕೂಲ ಮಾಡಿಕೊಡ್ತಾರೆ, ನೀವು ಉಪಯೋಗಿಸ್ಕೊಳ್ಳಿ ಅಂತಲ್ಲ ಅದು ನಾನಾದ್ರೂ ಹೇಳ್ತಾ ಇದ್ದೀನಿ. ಈಗಾಗಲೇ ಒಂದು 4-5 ಕಡೆ ನಾವು ಕ್ಯಾಂಪ್ ಮಾಡ್ಕೊಂಡ್ ಬಂದಿದ್ದೀವಿ ಲಯನ್ಸ್ ಕ್ಲಬ್ ಮತ್ತು ಉಗ್ರೇಶಣ್ಣವರ ಅಭಿಮಾನಿ ಬಳಗದವರು. ಒಂದು ಮೊದಲನೇದಾಗಿ ಕೊಟ್ಟ.
ಎರಡನೇದಾಗಿ ಲಕ್ನಹಳ್ಳಿ, ಮೂರನೇದಾಗಿ ಹೊಸೂರು, ನಾಲ್ಕನೇದಾಗಿ ತೊಗರುಂಟೆ ಮೇಲ್ಕುಂಟೆ. ಹಾಗೂ ನನ್ನ ಹುಟ್ಟುಹಬ್ಬದಿಂದ ಇಲ್ಲಿಗೆ ಕಡಿಮೆ ಅಂದ್ರು ಒಂದು 400ರಿಂದ 450 ಜನಕ್ಕೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಇವತ್ತು ನಮಗೆ ಕಣ್ಣು ಆಪರೇಷನ್ ಮಾಡಿ ಫ್ರೀ ಕರ್ಕೊಂಡೋಗಿ ಚೆಕಪ್ ಮಾಡಿ ಆಪರೇಷನ್ ಮಾಡಿಸಿ ₹1 ಖರ್ಚಾಗ್ದಲೆ ತಂದು ಈ ಯಾವ ಸ್ಪಾಟಿಗೆ ಕರ್ಕೊಂಡು ಹೋಗಿರ್ತಾರೋ ಆ ಸ್ಪಾಟಿಗೆ ಕರ್ಕೊಂಡ್ಬಂದು ಬಿಡೋ ಒಂದು ವ್ಯವಸ್ಥೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಾವು ಕೇಳ್ಕೊಂಡ್ವಿ, ಸರ್ ನಮ್ಮ ತಾಲೂಕು ಹಿಂದುಳಿದ ವರ್ಗ, ಹಿಂದುಳಿದ ಕ್ಷೇತ್ರ ಇದು, ಬಡತನದಿಂದ ಕೆಳಗಿರುವಂತ ನಮ್ಮ ಕ್ಷೇತ್ರ ಶಿರಾ ತಾಲೂಕು. ಆ ದೆಸೆಯಿಂದ ಒಂದು ಕಣ್ಣಿಗೆ ಆಪರೇಷನ್ ಮಾಡಿದ್ರೆ ಒಂದು 15ರಿಂದ 20 ಸಾವಿರ ಒಂದು ಆಪರೇಷನ್ ಖರ್ಚು ಬರ್ತದೆ ಒಬ್ಬರಿಗೆ. ಆ ದೆಸೆಯಿಂದ ನೀವು ಒಂದು ಅವಕಾಶ ಮಾಡ್ಕೊಡಿ ನಮ್ಮ ತಾಲೂಕಿಗೆ ಅಂದಾಗ ಅವ್ರು ಏನು ಈ ಬೆಂಗಳೂರಿನ ಲಯನ್ಸ್ ಕ್ಲಬ್ ಅಧ್ಯಕ್ಷರು ಏನಿದಾರೋ ಅವರು ಸಹ ನಮ್ಮ ತಾಲೂಕಿಗೆ ಒಬ್ಬರು ಅಧ್ಯಕ್ಷರು ನೇಮಕ ಮಾಡಿ ಇವತ್ತು ಒಂದು ಒಳ್ಳೆ ಒಂದು ಅವಕಾಶ ಇವತ್ತು ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಕೆಲಸವನ್ನು ಇವತ್ತು ಮಾಡಿಕೊಡ್ತಾ ಇದ್ದಾರೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರು. ಆ ದೆಸೆಯಿಂದ ನಾವಾದ್ರೂ ಸಹ ಇದನ್ನು ಉಪಯೋಗ ಪಡಿಸ್ಕೋಬೇಕಾಗ್ತದೆ. ಇವತ್ತು ನಮ್ಗೆಲ್ಲ ಬದುಕಿನ ಒತ್ತಡ ಇರ್ತದೆ, ನಮ್ಮ ಕೆಲಸದ ಒತ್ತಡದಲ್ಲಿ ಇವತ್ತು ನಮ್ ಕಣ್ಣು ಇಷ್ಟೇ ಕಾಣ್ತಾ ಇದೆ ಅಂತ ನಾವು ಭಾವಿಸ್ಕೊಂತಿರ್ತೀವಿ. ಆದ್ರೆ ನಮ್ ಕಣ್ಣಿಗೆ ಪೊರೆ ಬಂದಿರೋದು ಯಾರಿಗೂ ಗೊತ್ತಿರಲ್ಲ. ನಮಗೆ ಕಣ್ಣು ಆಪರೇಷನ್ ಮಾಡಿದ್ರೆ ಎಳೆ ಹುಡುಗನ್ ತರ ನಿಮ್ಗೆ ಕಣ್ಣು ಚೆನ್ನಾಗಿ ಕಾಣುತ್ತೆ. ಆ ತರ ಆಪರೇಷನ್ ಇವತ್ತು ಬಹಳ ಇದ್ರಾಗಿ ಎಳೆ ಕಣ್ಣು ಆಪರೇಷನ್ ಮಾಡ್ತಾರೆ. ಆ ದಶೆಯಿಂದ ನೀವು ಯಾರು ಇದನ್ನ ಮಾಡ್ಕೊಂಡಾಗ ನೀವು ಕಣ್ಣು ಆಪರೇಷನ್ ಚೆಕಪ್ ಮಾಡಿಸ್ಕೊಂಡು ಕಣ್ಣು ಆಪರೇಷನ್ ಮಾಡಿಸ್ಕೊಳ್ಳಿ. ಹಾಗೂ ನಮ್ಮ ಎರಡನೇದಾಗಿ ಇವತ್ತು ಶಿರಾ ತಾಲೂಕಲ್ಲಿ 27,000 ಮಕ್ಕಳಿಗೆ ಲಯನ್ಸ್ ಕ್ಲಬ್ ವತಿಯಿಂದ ಇವತ್ತು ಕಣ್ಣು ಚೆಕಪ್ ಮಾಡಿಸ್ತಾ ಇದ್ದಾರೆ. ಇವತ್ತು ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ಸ್ಕೂಲಲ್ಲಿ ಹೋಗಿ ಆ ಮಕ್ಕಳನ್ನ ಕಣ್ಣಿಗೆ ಏನ್ ತೊಂದರೆ ಇದೆ ಅದನ್ನ ಪ್ರತಿಯೊಂದು ಚೆಕಪ್ ಮಾಡಿ ಅದನ್ನ ಕಣ್ಣಿನ ತೊಂದರೆ ಇರೋಂಥದ್ದು ಇಮಿಡಿಯೇಟ್ ಆಗಿ ಅವ್ರಿಗೆ ತಂದೆ ತಾಯಿ ಕರ್ಸಿಂತ ತೊಂದರೆ ಇದೆ ಅದನ್ನ ಆಪರೇಷನ್ ಮಾಡಿಸ್ಕೊಡಕ್ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಒಂದು ಪ್ರತಿ ಸ್ಕೂಲ್ ಹೋಗಿ ಚೆಕಪ್ ಮಾಡ್ತಾ ಇದ್ದಾರೆ. ಅದು ಮೊದಲನೇ ಸಾಧನೆ ಅಂತಲಾದ್ರೂ ನಾನು ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಕಡಿಮೆ ಅಲ್ಲ, 27,000 ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಕಣ್ಣು ಚೆಕಪ್ ಮಾಡೋದು ಅಷ್ಟು ಸುಲಭದ. 2 ತಿಂಗಳಲ್ಲಿ ಎರಡು
400 ಸ್ಕೂಲು 40.
ಅಂತ ಏನ್ ಹೇಳ್ತೀವಿ, ಅದು ಲೆನ್ಸ್, ಅದು ಅಪಾರದರ್ಶಕ ಆಗಿರ್ತದೆ, ಅದನ್ನ ತೆಗೆದು ಹಾಕ್ತಿವಿ ನಾವು, ಕೃತಕವಾದಂತ ಲೆನ್ಸ್ ಹಾಕ್ತಿವಿ. ಅವಾಗ ನೀವು ಸೂಜಿ ದಾರ ಸಹಿತ ಪೋಣಿಸ್ಬೋದು, ಕಂಪ್ಯೂಟರ್ ನೋಡ್ಬೋದು, ಮೊಬೈಲ್ ನೋಡ್ಬೋದು, ಮತ್ತು ನೀವು 18ರ ಯುವಕರ ತರ ಯುವತಿಯ ತರ ಕೆಲಸ ಮಾಡ್ಬೋದು. ನೀವು ಮಕ್ಕಳ ಜೊತೆ ಸೊಸೆಯರ ಜೊತೆ ನೀವು ಮೂದಲಿಕೆ ತಪ್ಪುತ್ತೆ, ನಿಮ್ ಕೆಲಸ ನೀವೇ ದುಡ್ಕೋಬಹುದು, ಮಾಡ್ಕೋಬಹುದು. ಇಂಥ ಒಂದು ಕೆಲಸವನ್ನು ನಮ್ಮ Sira Lions Club, Girinagar Lions Club ಮತ್ತೆ ಉಗ್ರೇಶ್ ಅಣ್ಣವರ ಅಭಿಮಾನಿಗಳು ಬಳದವ್ರು ಮಾಡ್ತಾ ಇದಾರೆ.
ಈ ನನ್ನ ಅಂದಾಜಲ್ಲಿ ನೋಡಿ, ಮೊನ್ನೆ 24 ಜನಕ್ಕೆ ಕಳೆದ ಕ್ಯಾಂಪ್ ಅಲ್ಲಿ ಮಾಡಿಕೊಟ್ಟಿದ್ವಿ. ಇವತ್ತು ಒಂದು ಸಾಧಾರಣ 25-30 ಜನ ಸೆಲೆಕ್ಟ್ ಆಗ್ತೀರಿ ಅನ್ಕೊಂತೀನಿ. ನೀವು ಮುಂದಿನ ಕ್ಯಾಂಪಿಗೆ ಏನೈತಲ್ಲ, ಇದು ಒಬ್ಬರಿಂದ 10 ಜನಕ್ಕೆ ಹೋಗ್ಬೇಕು, ಬಾಯಿಂದ ಬಾಯಿಗೆ ಹೋಗ್ಬೇಕು. ಇದ್ರು ನಾವೇನು ಗೊತ್ತಾ, 10 ಜನ ಬಂದ್ರು ಅದೇ ಕೆಲಸ ಮಾಡ್ತೀವಿ, 100 ಜನ ಬಂದ್ರು ಅದೇ ಕೆಲಸ ಮಾಡ್ತೀವಿ. ಆದ್ರೆ ಇದು ನಮ್ದು ಕತ್ತಲಿನಿಂದ ಬೆಳಕಿನೆಡೆಗೆ ಅನ್ನೋ ಸ್ಲೋಗನ್ ನಲ್ಲಿ ನಾವು ಉಗ್ರೇಶಣ್ಣ ಅಭಿಮಾನಿ ಬಳಗ ಮತ್ತು ನಾವು ಲಯನ್ಸ್ ಕ್ಲಬ್ನವ್ರಿಗೆ ಶಿರಾ ತಾಲೂಕನ್ನ ನಾವು ಪೊರೆ ರೋಗದಿಂದ ಮುಕ್ತಿ ಮಾಡ್ಬೇಕು, ಅಂಧತ್ವದಿಂದ ಮುಕ್ತರನ್ನಾಗ್ಬೇಕು, ಎಲ್ಲೂ ಸಹಿತ ನನಗೆ ಕಣ್ಣು ಕಾಣೋದಿಲ್ಲಪ್ಪ ಅನ್ನೋ ಕೂಗು ಕೇಳಿ ಬರಬಾರ್ದು ಅನ್ನೋ ಕಾರಣಕ್ಕಾಗಿನ ನಾವು ಗ್ರಾಮ ಪಂಚಾಯತಿ ವಾರು ಎರಡೆರಡು ಮೂರ್ ಮೂರು ಗ್ರಾಮ ಪಂಚಾಯತಿ ವಾರು ವ್ಯವಸ್ಥಿತವಾಗಿ ಪ್ರಚಾರ ಮಾಡಿ ನಿಮ್ಗೆಲ್ಲರಿಗೂ ಸಹಿತ ಕತ್ತಲಿನಿಂದ ಬೆಳಕಿನೆಡೆಗೆ ಅನ್ನೋ ಒಂದು ಸ್ಲೋಗನ್ ನಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದ್ರ ಸದುಪಯೋಗ ನೀವೆಲ್ಲ ಪಡ್ಕೋಬೇಕು.
ಹಾಗೂ ಹಿಂದುಳಿದ ತಾಲೂಕಾಗಿರೋದ್ರಿಂದ ಸಾಮಾನ್ಯ ಜನರು ಸಹ ಈ ಒಂದು ಸವಲತ್ತನ್ನು ಪಡೀಲಿ ಅಂತ ಹೇಳಿ, ಹಾಗೂ ಈ ಏನೋ ಮನುಷ್ಯರಿಗಿರೋದು ಮೇನ್ ಕಣ್ಣು ಅಂತ ಒಂದು ಸೇವೆಯನ್ನ ಇದು ಸುಮಾರು 447 ಮಕ್ಕಳು ಹಾಗೂ ಸುಮಾರು ಗ್ರಾಮ ಪಂಚಾಯತಿಗಳು ನಾವು ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮ ಕಳ್ಳಗಳ್ಳ ಹೋಗಿ ಕೆಲವಾಗಿ ಮತ್ತು ಜಿಲ್ಲೆಯಲ್ಲಿ ಬರೋರು ಕ್ಯಾಂಪ್ ಮಾಡಬೇಕು, ಕಳ್ಳಗಳ್ಳ ಹೋಗಿ ಒಂದು ಕ್ಯಾಂಪ್ ಮಾಡಬೇಕು ಅಂತ ಮತ್ತೊಮ್ಮೆ ಆ ಉಮೇಶ್ ಹಾಗೂ ಅಭಿಮಾನಿಗಳ ಹಾಗೂ ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರು ಮಂಜುನಾಥ್ ಸರ್ ಎಲ್ಲರಿಗೂ ಸಹ ಮನವಿ ನೀಡ್ತಾ ಈ ಮತ್ತೊಂದು ಈ ಕಾರ್ಯಕ್ರಮವನ್ನು ಕುರಿತು ಮಾನ್ಯ ಅಧ್ಯಕ್ಷರು.
ರೈತರು ಹೋದಾಗ ನಮ್ ಕಣ್ಣು ಮಾತ್ರ ಕಿವಿಯನ್ನು ಪ್ರಾಬ್ಲಮ್ ಐತಿ, ಮೂಗು ಪ್ರಾಬ್ಲಮ್ ಐತಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅದು ಮಾಡಿದ್ರೆ ಒಳ್ಳೆ ಕೆಲಸ ಆಗ್ತೈತೆ.
ಸರಿ ಸರ್, ಮಾಡ್ಕೊಡಿ.
ಹಾಗೆ ಬಂದಿರ್ತಕ್ಕಂಥ ಶಿಬಿರಾರ್ಥಿಗಳು ದಯವಿಟ್ಟು ಒಳ್ಳೆಯ ಒಂದು ನಿಮ್ಗೆ ದೃಷ್ಟಿ ಬರೋದಕ್ಕೆ ಯಾವುದೇ ಹೆದರ್ಕೊಳಕ್ ಹೋಗ್ಬೇಡಿ. ಯಾಕೋ ಆಪರೇಷನ್ ಹೆಂಗಪ್ಪ ಏನಪ್ಪ ಅನ್ನಂಗಿಲ್ಲ. ಏನ್ ಇವತ್ತು ಯಾರು ಆಯ್ಕೆ ಆಗ್ತಾರ ಅವ್ರ ಕರ್ಕೊಂಡು ಹೋಗ್ತಾರೆ, ಅವ್ರ ಕರ್ಕೊಂಡು ಹೋಗ್ತಾರೆ. ಯಾವುದೇ ಒಂದು ಭಯ ಪಡೋದೇನಿಲ್ಲ. ಈಗ ಚೆಕ್ ಮಾಡ್ತಾರೆ, ಚೆಕ್ ಮಾಡಿ ನಿಮ್ಗೆ ಅಲ್ಲಿ ನೋಡ್ತಾರೆ, ಯಾರು ಸೆಲೆಕ್ಷನ್ ಆಗ್ತಾರ ಅವ್ರು ಕರ್ಕೊಂಡು ಹೋಗ್ತಾರೆ, ಯಾರು ಎದ್ಕೊಂಡ್ ಏನಿಲ್ಲ. ಮುಂದಿನ ದಿನ ಉದ್ದೇಶನ ಈ ಭಾಗದ ಎಲ್ಲ ಏನು ಶಿರಾ ತಾಲೂಕಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಮಾಡ್ತಾ ಇರ್ತಕ್ಕಂಥ ಒಳ್ಳೆ ಕೆಲಸ. ಇನ್ನು ಮುಂದಿನ ಅವ್ರಿಗೆ ಭಗವಂತ ಆರೋಗ್ಯ, ಆಯಸ್ಸು, ಅಧಿಕಾರ ಸಿಗ್ಲಿ ಅಂತ ಮಾತನ್ನ ಹೇಳ್ತಾ ನನ್ನ ಮಾತು.